ನಿಮ್ಮ ಗುರುತು, ನಿಮ್ಮ ಗುರುತು ದೊಡ್ಡಣ್ಣನಿಗೆ, ದೊಡ್ಡಣ್ಣನಿಗೆ, ದೊಡ್ಡಣ್ಣನಿಗೆ,
ಏನ್ ಹೆಂಡತಿ ಅಂತ ಕಿಲಿ ಹಾಕೊಂಡು ಹೋಗ್ಬಿಟ್ಟತಿ. ನೋಡ್, ಭಿಕ್ಷುಕ್ರಂಗ ಹೊರಗ್ ಕುಂತ್ ಬಿಟ್ಟ ಅವಂದು ನಾ ಗತಿದ. ನೀವ್ ಯಾಕೆ ಹೋಗ್ಬಿಟ್ಟಾಳೆ? ಇದೇ ರೂಮರ ಯಾವ್ದೋ ಒಂದು ಗದ್ದು ಬಂತಲ್ಲ ಇಲ್ಲಿ. ಏ, ಎಲೆಕ್ಷನ್ ದಾರ ಇರ್ಬೇಕಳೆ ಅವ್ರು.
ದೊಡ್ಡಣ್ಣನಿಗೆ, ದೊಡ್ಡಣ್ಣನಿಗೆ, ದೊಡ್ಡಣ್ಣನಿಗೆ.
ಏ, ಏನಿದೆ? ಯಾರ ಎಲೆಕ್ಷನ್ ತಂಬರಿ? ಏನ್ ಯಾರು?
ನಮ್ಮ ದೊಡ್ಡಣ್ಣವ್ರಿಗೆ ನೋಡ್ರಿಪ್ಪ, ಈ ಸಲ ಅವರು ಎಲೆಕ್ಷನ್ ನಿಂತಾರ. ಅವ್ರ ಏನಿಗೆ
ಎಲ್ಲಿದಾರ ಕ್ಯಾಂಡಿಡೇಟ್?
ಇಲ್ಲೇ ಅದಾರ ನೋಡ್ರಿ.
ಎಲ್ಲಿ?
ಇಲ್ಲೇ
ಏ, ಎಲ್ಲಿದಾನು ಕ್ಯಾಂಡಿಡೇಟ್? ಎಲ್ಲಿದಾನ? ಏನ್ ಕಾಣವಲ್ಲಲ್ಲ.
ಅದಾರ ನೋಡ್ರಿ ಸರ, ಕ್ಯಾಮೆ ಕಾಣಲ್ರ ಇಲ್ಲೇ.
ಎಲ್ಲಿದಾನು ಕ್ಯಾಂಡಿಡೇಟ್? ಎಲ್ಲಿದಾನ? ಯಾರವ?
ಇಲ್ಲೇ ನೋಡ್ರಿ ಸರ, ಇಲ್ಲೇ ಅದಾರ.
ಎಲ್ಲಿ?
ಇಲ್ಲೇ ನೋಡ್ರಿ.
ಎಲ್ಲಿ?
ಏ, ಸಾರಿ ರೀ, ತಡ್ರಿಪ್ಪ.
ಏ, ನೀವನ ಕ್ಯಾಂಡಿಡೇಟ್? ಏ ಬಾ, ಏನ್ ಕಾಣ್ಲೇ ಇಲ್ರಲ್ರಿಪ್ಪ.
ಇಲ್ಲ, ಕೆಳಗಿತ್ತ ನಿಮ್ ಕಾಣ್ಬೇಕಲ್ರಿ.
ಏ, ಹೌದಾ? ಏ, ಏನ ನಿಮ್ದು ಏನೇನ ಗುರ್ತಿದ?
ನೋಡ್ರಪ್ಪ, ನಮ್ ಸಲ ಊಟ ಹಾಕ್ರಿ.
ಏ, ಹಾಕೋನಂತ್ರಿ ಇಲ್ಲಿ.
ಏ, ನಮ್ಗೆಲ್ಲಾ ಇದು ಮಾಡ್ತೀನಿ ನಿಮ್ಗೆ.
ಅಲ್ಲ, ಇಲ್ಲಿ ನೋಡಿ, ಇಲ್ಲಿ 20 ವರ್ಷದಿಂದ ಎಲ್ಲ ಕಚ್ಚಾ ರೋಡ್ ಅದಾವ.
ಏ, ಮಾಡ್ತೀನಿ ಮಾಡ್ತೀನಿ ಮತ್ತೆ.
ಏ ಮಾಡ್ತಾನಂತೀರಿ, ಹಂಗ ಎಲ್ಲ ಹೊಡ್ಕೊಂಡು ಹೋಗ್ಬಿಡ್ತೀರಿ.
ನೀವು ಮಂದಿಗೆ ಊಟ ಹಾಕಿದ್ರೆ ನಮ್ಗೆ ಎಲ್ಲಿ ಮಾಡ್ಬೇಕು?
ಏ, ಅಲ್ರಿ, ನಿಮಗ ಹಾಕ್ತೇವಿ ಸಲ, ಮತ್ ನೋಡ್ಕೊಂಡ್ ಹೋಗ್ರಿ ಒಂದ್ ಚಂದಾಗೆ.
ಹಾ, ನೋಡ್ಕೊಂತ
ಸಲ ಎಲ್ಲ
ಹಾ
ನೋಡ್ತಾನೆ, ಎಲ್ಲ ಮಾಡ್ತೀನಿ.
ಮಾಡ್ತಾರೆ
ಹಾ, ಮಾಡ್ತೀರ ಹೌದಲ್ಲ? ಏ, ಮಾಡ್ತೀರ ಅಂದ್ರ ಹಾಕೊಂಡ್ ಬಿಡು. ಆದ್ರ
ಸರ್. ಏನ್ ಅವ್ರ ಹೈಟ್ ನೋಡಿ ಮಾಡಾಕ್ತಾರನ? ದೊಡ್ಡ ಕೊಳ ಐತ್ರಿ ಅದ. ದೊಡ್ಡ ಆಸ್ತಿವಂದ್ರ ದೊಡ್ಡ ಆಸ್ತಿವಂತ ಅವ್ರ.
ಈ ಕೈಲಿಂದ ಹಾಕ್ಯಾದ್ರ ಮನ್ಸಂಗ ಅದಾರನ?
ಏ, ಮಾಡಿಸ್ತಾರ್ರಿ.
ಎಲ್ಲ ಎಲ್ಲಾ ಕಡೆ ಬಾಳ ಕೆಲಸ ಮಾಡ್ಯಾರ.
ಏ, ಮಾಡ್ಬೇಕ್ ನೋಡ್ರಿಪ್ಪ, ಮತ್ತ ಎಲ್ಲಾರು ಬರ್ತಾರ, ಹಿಂಗ ಹೇಳಿ ಹೋಕಾರ. ನಾವ್ ಯಾರ್ಗಿ ಹಾಕಿಲ್ಲ ಮತ್ತ. ಅದಕ್ಕೆ ಈಗ ನಿಮಗ ಇದನ್ನ ಮಾಡ್ಬೇಕಂತ ಮಾಡೇವಿ.
ಏನ್ ಎಲ್ಲ ಮಾಡ್ತಾರ,
ಮತ್ತ ಇವನ್ನೆಲ್ಲ ಮಾಡಿಸ್ಬೇಕ್ ನೀವು.
ಎಲ್ಲ ಮಾಡಿಕೊಡ್ತಾರ ಅವ್ರು.
ಹಾ.
ಏ, ಮಾಡ್ತೀನಿ.
ಸ್ವಲ್ಪ ದೊಡ್ಡನಾಗ ಮಾತ್ರ ಓಟ್ ಹಾಕೋದ್ ಮರಿಬೇಡ್ರಿ ಈ ಸಲ.
ಎಲ್ಲ ಮಾಡ್ತಾರ ಅವ್ರು. ಬಾಳ ಎಲ್ಲಾರ್ಗಿ ಬಾಳ ಒಳ್ಳೇದ್ ಮಾಡ್ಯಾರ ಅವ್ರ ಊರಿಗೆ.
ಆದ್ರೂ ಇವ್ರ ಹೆಸರಿನ ತಕ್ಕ ದೊಡ್ಡಣ್ಣ ಅಂತ ಐತಿ, ಏನೋ ಮರ್ರೆ ಅವ್ರ.
ಏ.
ಏನ್ ಅವ್ರು ಹಂಗಿದ್ರು ಅವ್ರು ಬಾಳ ಕೆಲಸ ಮಾಡ್ತಾರ.
ಹಾ.
ಗೊತ್ತಿಲ್ರಿ ಅವ್ರದ.
ಈ ಸಲ ಊಟ ಹಾಕ್ರಿಪ್ಪ, ನಮ್ಮ ನಿಮ್ಗೆಲ್ಲ ಮಾಡ್ತೀನಿ.
ಏ, ಹಾಕೊಂಡ್ ತಗೋರಿ ಮತ್ತ.
ಏ, ಇವೆಲ್ಲ ಚೂರು ಬರ್ರಿ ಇರ್ಲಿವ ಮಾಡೇ ಬಿಡ್ತೀನಿ.
ಹಾ, ನೀವೆಲ್ಲ ಬಂದಿರಲ್ಲ, ಮತ್ತ ನಿಮ್ಮನ್ನ ಬಿಡುದಿಲ್ಲ ನಾನ. ಇವ್ರು ಸಿಗ್ಲಿಲ್ಲ ಅಂದ್ರೆ ಬಾಳ್ ಕೆಟ್ಟದ ನಾವ.
ಎಲ್ಲಾರು ಕೂಡಿಸಿ ಹಾಕ್ಬಿಡು ಅಂತ ತೋರಿಪ ಇವ್ರಿಗೆ ಒಂದ್ಸಲ. ಏನ ನೀವು ಮತ್ತೆ ಎಲ್ಲಾರು ಕೂಡಿಸಿ ಇವ್ರಿಗೆ ಹಾಕೋಣಂತ. ಅವ್ರು ಮತ್ತೆ ಮಾಡ್ಲಿಲ್ಲ ಅಂದ್ರೆ ಏ ನಿಮ್ಮನ್ನ ಬಿಡುದಿಲ್ಲ, ನಿಮ್ಮನ್ನ ನೋಡ್ಕೊಂಡ್ಬಿಟ್ಟೇನೆ ಈಗ ನಾ.
ನೋಡ್ರಿ, ಇಲ್ಲೇ ಇರ್ತೀರ ಒಂದ್ಸಲ ಯಾಕೆ ಮಾಡ್ತೀರಿ?
ಏ ಮಾಡ್ತೇವೆ ಮಾಡ್ತೇವೆ.
ತಡಿ ತಡಿ ಒಂದ್ ಫೋಟೋ ನೋಡ್ಕೊಂಡ್ಬಿಡ್ತೇನೆ ನಿಮ್ಮದು, ಯಾಕಂದ್ರೆ ಬರೋಸಿಲ್ಲದ ಮಂದಿ ಇಲ್ಲಿ ಎಲ್ಲಾರ್ಗು ಹೇಳಿ ಹಾಕಿಸ್ತಾನ ನಾನ. ನಿಮ್ದು ಅಟ್ರದ್ದು ಫೋಟೋ ಹೊಡ್ಕೊಂಡಿದ್ದಾರೆ, ಕ್ಯಾಂಡಿಡೇಟ್ ಸಿಗ್ಲಿಲ್ಲ ಅಂದ್ರೆ ನಿಮ್ ಮನೆಗೆ ಬರೋರು ನಾವು.
ನಾವು ಹಂಗಿಲ್ರಿ ಅವ್ರ.
ದೊಡ್ಡಣ್ಣಿಗೆ
ದೊಡ್ಡ ನನಗೆ, ದೊಡ್ಡ ನನಗೆ, ದೊಡ್ಡ ನನಗೆ, ದೊಡ್ಡ ನನಗೆ.
ಜೈ. ಇಲ್ಲೈತ್ ನೋಡ್ರಿ ಎಣ್ಣಿ ಗುರ್ತ.
ನೋಡ್ರಿ ಇಲ್ಲಿ ಐತಿ ಎಲ್ಲಿ ಗುರ್ತ, ಇದಕ್ಕ ಓಟ್ ಹಾಕ್ಬೇಕ್ರಿ.
ಈ ಸಲ ಊಟ ಹಾಕ್ ನೋಡ್ರಿ.
ಈ ಸಲ
ಏನಿ ಏನಿ ಏನಿ.
ಅಕ್ಕಾರ ಇದಕ್ ಓಟ್ ಹಾಕ್ರಿ.
ಇದು ಏನೈತಿ ನೋಡ್ರಿ,
ದೊಡ್ಡಣ್ಣ ಅವ್ರಿ
ಈಗ ಕೊಡ್ಸಕ
ಓಟ್ ಹಾಕ್ಬೇಕು ನೋಡ್ರಿ.
ಮರಿಬ್ಯಾಡ್ರಿ ಮತ್ತೆ.
ಏ ಮರ್ಯಾಕ್ ಹೋಗ್ಬೇಡ್ರಿ, ಊಟ ಹಾಕ್ರಿ ಹಾಕ್ರಿ.
ಹಾಕ್ತೀವಿ. ನಮ್ ರೋಡ್ ಎಲ್ಲಾ ಸುದ್ದಿ ಮಾಡ್ಕೊಡ್ರಿ.
ಏ ಎಲ್ಲ ಮಾಡ್ಕೊಡ್ತೇವೆ.
ಅಲ್ರಿ, ರೋಡ್ ಮಾಡ್ಸ್ರಿ ನಿಮ್ಗ ಹಾಕ್ತೇವಿ.
ಏ ಮಾಡ್ತೇವೆ ಮಾಡ್ತೇವೆ, ಎಲ್ಲ ಮಾಡ್ಸ್ತೇವೆ.
ನಮ್ ರೋಡ್ ಅದೆಲ್ಲ ಸುದ್ದಿ ಮಾಡ್ಕೊಡ್ರಿ, ಹಾಕ್ತೇವಿ.
ಈ ಸಲ
ಈ ಸಲ ಎಲ್ಲಾ ಸುದ್ದಿ ಮಾಡ್ತಾರಿ, ದೊಡ್ಡನಿಗ ಓಟ್ ಹಾಕ್ರಿ.
ಹಾ ಊಟ ಹಾಕ್ರಿ.
ಹಾ ಹಾ.
ಗುರ್ತ ಏನಿ ಗುರ್ತ ನೋಡ್ರಿ.
ಹ್ಞೂನ್ರಿ.
ಎಲ್ಲಾ ಮಾಡ್ಸಾರ ತಗೋರಿ, ಎಲ್ಲಾ ರೋಡ್ ಗೀಡ್ ಎಲ್ಲಾ ಮಾಡಿಸ್ಕೊಡ್ತಾರೆ.
ನೋಡ್ರಿ ಇದು ಎಲ್ಲಾ
ಈ ಸಲ ಎಲ್ಲ ಮಾಡ್ಕೊಡ್ತಾರೆ. ರೋಡ್ ಆತು, ಇದನ್ನ ಆತು, ಮನಿಗಳು ತಪ್ಪಿದ್ದು ಎಲ್ಲ ಮಾಡ್ಕೊಡ್ತಾರೆ.
ಈ ಕಾಂಕ್ರೀಟ್ ರೋಡ್ ಅದು ಎಲ್ಲಾ ಮಾಡಿಸ್ಕೊಡ್ತೈತ್ರಿ ಅಮ್ಮಾರೆ.
ಈಗ ಹೇಳಂತಿದ್ರಲ್ಲ,
ಹಾ
ಈ ದೊಡ್ಡನಿಗೆ ಮಾತ್ರ ಓಟ್ ಹಾಕೋದ್ ಮರಿಬೇಡ್ರಿ.
ಮಾತಾಡ.
ರೋಡ್ ನೆಳ ಗಿಳ ನಿಮ್ದು ಏನ್ ಟಾಯ್ಲೆಟ್ ಗಿಲೆಟ್ ಏನದಾವ ಎಲ್ಲಾ ಕಟ್ಟಿಸ್ಕೊಡ್ತಾರ್ರಿ ಅವ್ರ.
ಹಾ ಹಾ ಮಾಡ್ರಿ.
ಹಾಕಿಸ್ಕೊಡ್ರಿ.
ಹಾ, ಹಾಕ್ತೇವೆ.
ಬಿಡ್ರಿ ಕಡೆ. ದೊಡ್ಡ ನನಗೆ, ದೊಡ್ಡ ನನಗೆ, ದೊಡ್ಡ ನನಗೆ, ದೊಡ್ಡ ನನಗೆ, ನಿಮ್ಮ ಗುರ್ತು ದೊಡ್ಡ ನನಗೆ, ದೊಡ್ಡ ನನಗೆ, ದೊಡ್ಡ ನನಗೆ, ದೊಡ್ಡ ನನಗೆ, ನಿಮ್ಮ ಗುರ್ತು ಯಾರಿಗೆ?
ದೊಡ್ಡನಿಗೆ.
ನಿಮ್ಮ ಗುರ್ತು ಯಾರಿಗೆ? ದೊಡ್ಡ ನನಗೆ, ದೊಡ್ಡ ನನಗೆ, ನಿಮ್ಮ ಗುರ್ತು ಯಾರಿಗೆ? ನಿಮ್ಮ ಗುರ್ತು ಯಾರಿಗೆ? ದೊಡ್ಡ ನನಗೆ, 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 ದೊಡ್ಡ ನನಗೆ.
ನಮ್ ದೊಡ್ಡಣ್ಣ ಅವ್ರಿಗೆ ಓಟ್ ಹಾಕ್ರಿ ಸರಿ.
ಅವ್ರದ್ದು ಏನಿ ಗುರ್ತು ನೋಡ್ರಿ ದೊಡ್ಡನವ್ರದ್ದು.
ಮರಿಬ್ಯಾಡ್ರಿ ಮತ್ತೆ. ನಿಮ್ ಏನ್ರ ಕೆಲ್ಸ ಆಗು ಇದ್ರು ಹೇಳ್ರಿ, ಮಾಡ್ಕೊಡ್ತಾರ್ರಿ ಅವ್ರೆಲ್ಲಾ.
ನಮಗ್ ರೋಡ್ ಮಾಡ್ಕೊಡಣ.
ಮಾಡ್ತಾರ ತಗೋರಿ.
ಏ ಮಾಡ್ಕೊಡ್ತೇನೆ ಕೊಡ್ರಿ ಎಲ್ಲ.
ಮಾಡಿ
ಅಕ್ಕಾರ ನೀವೇನ್ ಚಿಂತೆ ಮಾಡ್ಬ್ಯಾಡ್ರಿ, ರೋಡ್ ಹೌದಲ್ರಿ, ಮಾಡ್ಕೊಡ್ತಾರ್ರಿ ಅವ್ರ. ಗೌರ್ಮೆಂಟ್ ಲಿಂದ ದುಡ್ಡು ಸ್ಯಾಂಕ್ಷನ್ ಆಗ್ಲಿಲ್ಲ ಅಂದ್ರು ಕೈಲಿಂದ ಹಾಕಿ ಮಾಡ್ಕೊಡ್ತಾರ್ರಿ ಅವ್ರ ನಿಮಗ. ಹ್ಞೂನ್ರಿ,
ಮಾಡ್ಕೊಟ್ರ ಸಾಕ್ರಿ.
ಏ ಮಾಡ್ಕೊಡ್ತೇನೆ ಮಾಡ್ಕೊಡ್ತೇನೆ.
ಮಾಡ್ಕೊಡ್ತಾರ್ರಿ, ಮರಿಬ್ಯಾಡ್ರಿ ಮತ್ತೆ.
ಹ್ಞೂನ್ರಿ.
ಏನಿಗ್ ಹಾಕ್ರಿ,
ಹ್ಞೂ ಹ್ಞೂ.
ಊಟಕ್ಕೆ ಮರ್ಯಾಕ್ ಬಿಡ್ರಿ.
ಏನಿ ಬಟನ್ ಒತ್ತಕ್ರಿ, ಏನಿ ಬಟನ್.
ನನ್ನಂತ ಹೆಸರು ಇಟ್ಟುಕೊಂಡ್ರಿ.
ಹ್ಞೂ ಹ್ಞೂ, ನೆನ್ಪಿಡ್ತೇವೆ.
ಬರ್ರಿ.
ಆಳ ನೋಡಿ ಎಳ್ಯಾಕ್ ಹೋಗ್ಬ್ಯಾಡ್ರಿ ಮತ್ತೆ. ವಿಚಾರ ಮಾಡ್ರಿ, ಮನ್ಯಾಗನು ಅಣ್ಣಾರ್ಗೆ ಅಕ್ಕಾರ್ಗೆ ಎಲ್ಲಾರ್ಗು ಹೇಳ್ರಿ. ನಿಮ್ ಮನ್ಯಾಗ ಎಷ್ಟ್ ಓಟ್ ಅದಾವ ಎಲ್ಲಾರು ಹಾಕ್ರಿ. ಹಾ ರೀ.
ನಮ್ ರೋಡ್ ಮಾಡಿ ಕೊಟ್ರ ನಾವ್ ಹಾಕೇ ಬಿಡ್ತೇವಿ.
ಎಲ್ಲಾರು ಮಾಡಿಸ್ತಾರೆ ಅಕ್ಕಾರ, ಮಾಡಿ ಕೊಡ್ತಾರೆ.
ಏ ಮಾಡ್ತೇವೆ,
ಹಾ ಹ್ಞೂ.
ಇವರ ಆಳ ನೋಡಿ ನೀವು ಇದು ಮಾಡಕ್ ಹೋಗ್ಬೇಡ್ರಿ, ಕೈಲಿಂದಾರು ಮಾಡಿ ಕೊಡ್ತಾರೆ ಅವ್ರು.
ಎಲ್ಲ ಮಾಡ್ತೇವೆ.
ಬಾಳ ದೊಡ್ಡ ಮನುಷ್ಯರ ಅದಾರ್ರಿ ಅವ್ರು.
ಅವ್ರು ಬಿಸ್ನೆಸ್ ದೊಡ್ಡ ದೊಡ್ಡ ಅದಾವ್ರಿ, ರಿಯಲ್ ಎಸ್ಟೇಟ್ ಬಾಳ ಅದಾವ್ರಿ ಅವ್ರು.
ಹೌದನ್ರಿ?
ದೊಡ್ಡ ನನಗೆ, ದೊಡ್ಡ ನನಗೆ, ದೊಡ್ಡ ನನಗೆ.
ಹಾ ನೋಡ್ರಿ, ಈಗ ಎಲೆಕ್ಷನ್ ಐತೆ ಅಂತೇಳಿ ಬರ್ತೀರಿ, ನೋಡ್ತೀರಿ, ಗೊತ್ತಾಗುದಿಲ್ಲ. ಇಲ್ಲಿ ನಾವು ಅಡ್ಡಾಡೋದು ವರ್ಷಾನ್ಗಟ್ಲೆ. ಇಲ್ಲಿ ಏನಂತ ಮಾಡ್ಬೇಕು? ನೀವು ಬರ್ತೀರಿ, ಹಾಕಿಸ್ಕೊಂಡ್ ಹೊಕ್ಕೀರಿ ನೀವು ಎಲ್ಲ. ಇಲ್ಲಿ ಮಾಡಾರ ಯಾರು ಇಲ್ಲಿ ಇದನ್ನ?
ನೋಡಪ್ಪ, ಈ ಸಲ ಕಾಂಕ್ರೀಟ್ ರೋಡ್ ಮಾಡ್ಸ ನಿಮ್ಗ, ಮರನೇ ದಿವಸ ಮಾಡ್ಸ ನಿಮ್ಗ.
ಕ್ಯಾಂಡಿಡೇಟ್ ಎಲ್ಲದಾನ ಒಪ್ಪ? ಎಲ್ಲಿ ಅವಾಜ ಬರಾಕತ್ತ? ಎಲ್ಲಿ ಅದ ನಾವ?
ಆಯ್ತು ಸ್ಟ್ಯಾಂಡ್, ನೀ ಏನ್ ನೋಡ್ತಿ ನನಗ?
ಆತ್ ಹತ್ರಿ.
ಪುಲ್ ಮ್ಯಾಲ ಹತ್ರಿ ಸಲೆ.
ಇಲ್ಲೇ ಐತ್ ನೋಡ್ರಿ ನಮ್ ಕ್ಯಾಂಡಿಡೇಟ್.
ನಾನ್ರಿಪ್ಪ, ಈ ಸಲ ರೂಲ್ ಮಾಡ್ತೀನಿ ತೋರಿ ನಿಮ್ಗೆ.
ಇಂತಾರ ಎಷ್ಟೆಷ್ಟು ಮಂದಿ ಬಂದ್ ಹೋದ್ರು ಏನಂತಾನ.
ಆಯ್ತು ತೋರಿಪ್ಪ, ಈ ಸಲ ಮಾಡ್ತೀನಿ ನಿಮ್ಗೆ. ಎಲ್ಲಾರು ನೋಡಿ ಮಾಡ್ತೀನಿ ನಿಮ್ಗೆ. ಭಾಳ ಮಂದಿ ಕೇಳತ್ತಾರ, ಈ ಸಲ ಮಾಡ್ತೀನಿ.
ಮಾಡ್ತಾರ ಸ್ವಲ್ಪ ನಿಮ್ಮಣ್ಣ ರೋಡ್ ಎಲ್ಲ ಅಲ್ಲಿ ಮಠ ಹೋಗ್ತೈತೋ. ನಮ್ಮ ರೋಡ್ ಗಟ್ರ ಐತಲ್ಲ, ಅಲ್ಲಿ ಮಠ ಹೋಗ್ಬೇಕು ನೋಡ್ಪ ಅದಕ್ಕೆ.
ಹಾ, ಎಲ್ಲ ಮಾಡ್ತೀನಿ ತೋರಿ.
ರೋಡ ಮಾಡ್ತಾರೆ ಅವರು ಸ್ವಂತ ಕೈಲಿಂದ ಹಾಕಿದ್ರೆ ಮಾಡ್ತಾರ್ರಿ ಅವ್ರು. ಅಂತ ಕ್ಯಾಂಡಿಡೇಟ್ ಐತ್ರಿ ಅದು.
ಇಲ್ಲಿ ಎಲ್ಲ ಓಣಿ ಮಂದಿ ಎಲ್ಲ ಹೋಗಿ ತುಂಬ ಹಾಕ್ತಾರೆ.
ಸೊಸೆನ ಕೊಡ್ತಾರ, ಹೊಕ್ಕಾರ. ಈಗ ಅವ್ರು ನೋಡುವಂತ್ರಿ, ಈಗ ಸಲ ಹಾಕಿ ನೋಡ್ರಿ ಅವ್ರಿಗೆ.
ಆಯ್ತು ತೋರಿ, ಏನಿಗೆ
ಅವ್ರ ಗುರ್ತು ಏನ್ ನೋಡ್ರಿ.
ಏನೇ ಬಟನ್ ಅದಕ್ರಿ.
ಹಾ ರೀ.
ಆಯ್ತು ತೋರಿ, ಈ ಸಲ ಮಾಡ್ತೀನಿ ತೋರಿ ನಿಮ್ಗೆ.
ಬರ್ರಿ. ದೊಡ್ಡ ನನಗೆ, ದೊಡ್ಡ ನನಗೆ, ದೊಡ್ಡ ನನಗೆ, ದೊಡ್ಡ ನನಗೆ. ನಿಮ್ಮ ಗುರುತು ಯಾರಿಗೆ?
ಏನಿಗೆ?
ನಿಮ್ಮ ಗುರುತು ಯಾರಿಗೆ?
ಏನಿಗೆ?
ದೊಡ್ಡ ನನಗೆ, ದೊಡ್ಡ ನನಗೆ, ದೊಡ್ಡ ಗುರುತು ನಿಮ್ಮ ಗುರುತು ದೊಡ್ಡ ನನಗೆ, ದೊಡ್ಡ ನನಗೆ, ದೊಡ್ಡ ನನಗೆ, ದೊಡ್ಡ ನನಗೆ, ದೊಡ್ಡ ನನಗೆ.
ಏನಿಗೆ? ಏನಿಗೆ? ಜೈ. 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 ಜೈ.
ನಿಮ್ಮ ಗುರುತು ನಿಮ್ಮ ಗುರುತು ದೊಡ್ಡ ನನಗೆ,
ಏನಿಗೆ? ಏನಿಗೆ?
ಜೈ.
ದೊಡ್ಡ ನನಗೆ, ದೊಡ್ಡ ನನಗೆ.
ಜೈ. ಜೈ.
ನಿಮ್ಮ ಗುರುತು ನಿಮ್ಮ ಗುರುತು
ಏನಿಗೆ?
ಏನಿಗೆ?
ದೊಡ್ಡ ನನಗೆ, ದೊಡ್ಡ ನನಗೆ,
ನಮ್ಮ ಗುರುತು ಯಾರಿಗೆ? ನಮ್ಮ ಗುರುತು ಯಾರಿಗೆ?
ದೊಡ್ಡ ನನಗೆ,
ಜೈ. ಜೈ.
ದೊಡ್ಡ ನನಗೆ, ದೊಡ್ಡ ನನಗೆ.
ಜೈ. ಹತ್ತಿರ ಒಂದ್ ನಾಲ್ಕು ಸ್ಟೆಪ್ ಹತ್ತ, ಇನ್ನೊಂದ್ ಹತ್.
ಅದಕ್ಕಾಗಿ ನೀವು ಓಟ್ ಹಾಕ್ತೇವೆ, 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 ಹಾಕ್ತೇವೆ.
ಒಂದ್ಸಲ ಏನಿ ಗುರ್ತಿಗೆ ಹಾಕ್ಬೇಕು ನೋಡ್ರಿ.
ಏನು ಗುರ್ತಿಗೆ ಹಾಕ್ತೇವೆ, ನೀವೇನ ಅದ್ರ ಬಗ್ಗೆ ಏನ?
ಆ ದೊಡ್ಡಣ್ಣವ್ರ ಎಲ್ಲ ಕೆಲಸ ಮಾಡಿ ಕೊಡ್ತಾರೆ.
ಏ, ಮಾಡಿ ಮಾಡಿ, ನಮ್ಗೆಲ್ಲ ಇಲ್ಲೆಲ್ಲ ಗಟ್ರ ಪಟ್ರಿ ಎಲ್ಲ ತುಂಬಿರ್ಬೇಕು ನೋಡಿ, ನಾವು ಹಂಗ್ ಮಾಡಿ.
ಎಲ್ಲ
ನೀವ ನೋಡಿರ್ಬೇಕಾರ. ಹಾ.
ನಮ್ಮ ಕೈಲೇ ಸಾಧ್ಯ ಆದಷ್ಟು ಎಲ್ಲ ಒಟ್ಟು ನಿಮ್ಗ ಕೊಡ್ತೇವೆ. ಆಯ್ತು.
ಎಲ್ಲಾ ಕೆಲಸ ಮಾಡ್ತಾರೆ.
ಅಕ್ಕಿ ಅಕ್ಕಿ ಅವಶ್ಯ.
ಏಯ್, ದೊಡ್ಡ ನನಗೆ,
ನಿಮ್ಗ ಕೊಡ್ತೇವ್ರಿ ಓಟ, ನೀವೇನ್ ಚಿಂತೆ ಮಾಡಬೇಡ್ರಿ.
ಆಯ್ತು.
ಇಲ್ಲೇ ನಮ್ಮಲ್ಲಿ ಎಲ್ಲಾ ಬಾಳ ಮಳೆಗಾಲದಾಗ ಪಳೆಗಾಲದಾಗ ದನ ಕರ ಮನುಷ್ಯರ ಅಡ್ಯಾಡಕ ಜಾಗ ಬಾಳ ತೊಂದ್ರೆ ಐತಿ.
ಏ ನಾವೆಲ್ಲ ಮಾಡ್ತೀವ್ರಿ.
ಎಲ್ಲಾ ಕೆಸರಾದಂಗ ಆಗೈತಿ.
ನಾನು ನೋಡೇನ್ ತಗೋರಿ, ಈಗ ಎಲ್ಲ ಮಾಡಕ್ ರೆಡಿ ಇದ್ದೀನಿ.
ನಿಮ್ಗ ನಮ್ಮ ಕೈಲಿ ಆದಷ್ಟು ಓಟ್ ಸಾಧ್ಯ ಆದಷ್ಟು ನಿಮ್ಗ ಕೊಡಿಸ್ತೇವೆ ಸಾಹೇಬ್ರ.
ಹಾ ಆಯ್ತು ರೀ, ಅಷ್ಟ ಎಲ್ಲ ಮಾಡ್ತೀವಿ.
ಯಾಕಂದ್ರೆ ಬ್ಯಾರೆದಾರಿಗೆ ಓಟ್ ಕೊಡುದಿಲ್ಲ, ನಿಮ್ಗ ಕೊಡಿಸ್ತೇವೆ ಓಟ್.
ಆಯ್ತು.
ಅದ್ರ ಕಾಳಜಿ ಬಿಡ್ರಿ, ನಿಮ್ಮನ್ನ ಆರಿಸಿ ತರ್ತೇವೆ. ಈಗ ನಾವು ಓಟ್ ಮಾಡದೇ ಇದ್ರ ನಿಮ್ಮನ್ನ ನಾವು ಕಳ್ಕೊಂಡಂಗಾಕತಿ ಒಂದ್ ವ್ಯಕ್ತಿ. ಅದಕ್ಕ ಎಷ್ಟೊತ್ತಿದ್ರು ಆರಿಸಿ ನಿಮ್ಮನ್ನ ತರ್ತೇವ್ ನಾವು. ಇದನ್ನೆಲ್ಲ
ಈ ಸಲ ಕಂಬರ್ರಿ, ಅವರು ದೊಡ್ಡ ಕೊಳ ಐತ್ರಿ,
ತರ್ತೇವ್ರಿ ಈ ಸಲ
ಮಾಡ್ತೀವಿ, ನಾವೆಲ್ಲ ಮಾಡ್ತೇವೆ.
ತಮ್ಮ ಕೈಯಿಂದ ಅವ್ರು ಮಾಡ್ತಾರೆ ಕೆಲಸ.
ನಾನು ನೋಡೇನೆಲ್ಲ
ಅವ್ರು
ನಿಮ್ಮನ್ನ ಆರಿಸಿ ತರ್ತೇವ್, ನಿಮ್ಮನ್ನ ಆರಿಸಿ ತರ್ತೇವೆ.
ಮಾಡ್ತೇವೆ. ಅವ್ರ ಬದ್ಲಿ ನಾ ಮಾಡ್ತೇನಲ್ರಿ.
ಯಾಕ್ರಿ ನಮ್ಮ ಮಂದಿ ಬಳಗ ಬಾಳ, ಅವ್ರಿಗೆಲ್ಲ ಓಟ್ ಹೇಳಿ ನಿಮ್ಗ ಓಟ್ ಹಾಕಿಸ್ತೇವೆ.
ಹಾ ಆಯ್ತು ತಗೋರಿ, ಚಲೋ ಮಾಡ್ತೀವಿ.
ಅದ್ರ ಕಾಳಜಿ ಬಿಡ್ರಿ ನೀವು. ಆದ್ರ ನಮ್ಮ ಏನೈತಲ್ಲ ಕೆಲಸ ಮಾಡಿಕೊಡ್ಬೇಕು.
ಮಾಡಿಸ್ತಾರೆ, ಎಲ್ಲ
ಆಯ್ತು ತಗೋರಿ.
ಅದ ಒಂದ್
ಮಾಡಿಸ್ತಾರ್ರಿಪ್ಪ. ಸ್ವಲ್ಪ ಏನ ನಮ್ಮ ಆಡಿಸ್ತಾವ್ರಿ ನೋಡ್ರಿ. ಆಮ್ಯಾಲ
ನೋಡ್ಯಾರ ನೋಡ್ರಿ, ನೀವು ಆರಿಸ್ತಿಂದ ಹೇಳಿ ನಮಗ್
ಆಯ್ತು ತಗೋರಿ, ಮಾಡ್ಸ ನಿಮ್ಗೆ. ಎಲ್ಲ ರೆಡಿ ಇದ್ದೇನೆ ತಗೋರಿ.
ಅಗ್ದಿ ಅವಶ್ಯ.
ನೀವು ಓಟ್ ಹಾಕಕ್ ರೆಡಿ ಆಗ್ರಿ ನೀವು ಅಷ್ಟೇ.
ಅದ್ರ ಕಾಳಜಿ ಬಿಡ್ರಿ ನೀವು. ನಿಮ್ಮನ್ನ ಆರಿಸ್ತಾರು ಜವಾಬ್ದಾರಿ ನಮ್ಮದು, ಅದ್ರ ಕಾಳಜಿ ಬಿಡ್ರಿ. ಆದ್ರೆ ನಮ್ ಕೆಲಸ ಮಾಡಿಕೊಡ್ರಿ ಅಷ್ಟ.
ಆಯ್ತು ತಗೋರಿ, ಮಾಡ್ಸ.
ಹ್ಞೂ ರೀ ಸಾಹೇಬ್ರ, ಇಲ್ಲೇ ಬಾಳ್ ಮಂದಿ ಬಂದಾರ್ರಿ. ನಮಗ್ ಓಟ್ ಕೊಡ್ರಿ, ನಮಗ್ ಓಟ್ ಕೊಡ್ರಿ, ನಾವ್ ಆರಿಸಿ ಬರ್ತೇವೆ, ಅದನ್ನ ಮಾಡ್ತೇವೆ, ಇದನ್ನ ಮಾಡ್ತೇವೆ ಅಂತ. ಅವ್ರಿಗೆ ಯಾರಿಗೆ ನಾವು ಇದು ಮಾಡಿಲ್ಲ. ಈ ಸಲ ನಿಮ್ಗೊಂದ್ ಚಾನ್ಸ್ ಕೊಡ್ತೇವೆ. ನಿಮ್ಮನ್ನ ಆರಿಸ್ತೇವೆ ಅಂದ್ರೆ ಇದನ್ನೆಲ್ಲ ನಮ್ಮಲ್ಲಿ ಎಲ್ಲಾ ವ್ಯವಸ್ಥೆ ಮಾಡ್ಕೊಡ್ಬೇಕು. ರೋಡು, ಗಟಾರ. ಇಲ್ಲಿ ಸಾರ್ವಜನಿಕರಿಗೆ ಅಡ್ಡಾಡಕ್ ಬಾಳ ತೊಂದ್ರೆ ಐತ್ರಿ. ಇಲ್ಲಿ ಬಾಳ ಮಂದಿ ನೋಡೇವ್ ನಾವು, ಬರ್ತಾರ, ಓಟ್ ಹಾಕಿಸ್ಕೊಂತಾರ, ಹೋಗ್ತಾರ.
ಇದೊಂದ್ ಚಾನ್ಸ್ ಕೊಟ್ರಿ ನೋಡ್ರಿ, ಮಾಡ್ತಾರ.
ಇದೊಂದ್ ಚಾನ್ಸ್ ಕೊಟ್ಟು ನಿಮ್ಗ್ ನೋಡ್ತೇವೆ, ಆಮ್ಯಾಗ ನಮ್ಗ್ ಹೇಳುವಂತ್ರಿ ನೀವು.
ಏ ಇಲ್ಲ, ಖಂಡಿತ ಈ ಸಲ ಮಾಡ್ಸ ನಿಮ್ಗೆ, ಮಾಡಬೇಕು ನೀವು.
ಹಾ, ಯಾಕಂದ್ರಿ ಬಾಳ ಮಂದಿ ಬರ್ತಾರ, ನನಗ್ ಓಟ್ ಹಾಕ್ರಿ, ನಿಮಗ್ ಓಟ್ ಹಾಕ್ರಿ, ನಮಗ್ ಓಟ್ ಹಾಕ್ರಿ ಅಂತೇಳಿ.
ಅವ್ರ ಪರವಾಗಿ ನಾ ಮಾಡ್ತಾನಲ್ರಿ, ಅವ್ರು ಏನಾರು ಇದಾರ ಅವ್ರು.
ಚಾನ್ಸ್ ಕೊಟ್ರಿ ನೋಡ್ರಿಪ್ಪ, ಸ್ವಲ್ಪ ಹೆಂಗ್ ಮಾಡ್ತೀರಿ
ಇದೊಂದ್ ಸಲ ರೀ ನಮ್ಮ ಎಲ್ಲಾ ಜನಕ್ಕೂ ಹೇಳಿ, ರೈತರಿಗೆ ನಿಮ್ಗ್ ಓಟ್ ಕೊಡಿಸ್ತೇವೆ, ನಮ್ ಕೆಲಸ ಮಾಡಿಕೊಡ್ರಿ.
ಆತ್ರಿಪ್ಪ.
ಆಯ್ತು ತಗೋರಿ, ಈ ಸಲ ಮಾಡ್ಸ.
ಅದಕ್ಕೆ ನಿಮ್ಮ ಅಂತಲೇ ಬಂದೇವಿ. ನೀವು ನಾಗ ಹಿರಿಯರು ಹಿರಿಯರು ಇದ್ದೀರಿ.
ಯಾಕಂದ್ರೆ ಇದೊಂದ್ ಚಾನ್ಸ್ ನಿಮ್ಗೂ ಕೊಡ್ತೇವೆ. ಬಾಳ ಮಂದಿ ಬರ್ತಾರೆ, ಯಾರು ಕೆಲಸ ಮಾಡೋಂಗಿಲ್ಲ. ಸುಳ್ಳ ಆಶ್ವಾಸನೆ ಕೊಡ್ತಾರ, ಹೊಕ್ಕಾರ, ಆಶ್ವಾಸನೆ ಕೊಡ್ತಾರ, ಹೊಕ್ಕಾರ.
ಅವ್ರು ಹೋದಾರ ಹಂಗಿಲ್ ತಗೋರಿ, ಅವ್ರು ನಮ್ ದೊಡ್ಡನವ್ರ ಮಾಡ್ತಾರ್ರಿ. ಅವ್ರು 5 ವರ್ಷಕ್ಕೊಮ್ಮೆ ಆರ್ಸ್ ಹೋದ್ರ 5 ವರ್ಷಕ್ಕೊಮ್ಮೆ ಮಕ ತೋರಿಸ್ತಾರ್ರಿ ಅವ್ರ.
ಆಯ್ತಾಯ್ತ್ರಿ, ಆಯ್ತು,
ಇವ್ರ ಹಂಗಲ್ರಿ ದೊಡ್ಡನರ, ಅಗ್ದಿ ಕೆಲ್ಸ ತಾಬಡ್ತುಬಿಡ್ ಚಲೋ ಮಾಡ್ತಾರ್ರಿ ಅವ್ರು.
ಅಗ್ದಿ ಅವಶ್ಯ. ಈ ಸಲ ನಿಮ್ಗೊಂದ್ ಚಾನ್ಸ್ ಕೊಟ್ಟೆ ಬಿಡ್ತೇವೆ, ಆರಿಸ್ ತಂದೆ ಬಿಡ್ತೇವೆ.
ನೋಡ್ರಿ, ಚಾನ್ಸ್ ಕೊಟ್ರಿ ನೋಡ್ರಿ.
ಎಲ್ಲಾರ್ಗು ಹೇಳಿ ಓಟ್ ಹಾಕ್ಸೇ ಬಿಡ್ತಾನೆ.
ಆಯ್ತು ತಗೋರಿ, ಮಾಡ್ತೇನೆ ತಗೋರಿ.
ಆಯ್ತಾಯ್ತ್ರಿ, ಅಗ್ದಿ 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 ಅವಶ್ಯ. ನಮಸ್ಕಾರ, ನಮಸ್ಕಾರ.
ಊಟ ಹಾಕ್ರಿ, ಮರ್ಯಾಕ್ ಹೋಗ್ಬೇಡ್ರಿ.
ದೊಡ್ಡಣ್ಣನಿಗೆ.
ದೊಡ್ಡನಿಗೆ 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 ಮೂಲಂಗಿ ಮಾಲಿಂಗನಿಗೆ, ಮೂಲಂಗಿ ಮಾಲಿಂಗನಿಗೆ, ಮೂಲಂಗಿ ಮಾಲಿಂಗನಿಗೆ.
ಜೈ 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 ಜೈ.
ಇಲ್ಲಿ ಬರ್ರಿ, ಇಲ್ಲೊಂದ್ ಕೊಡ್ರಿ, ಬಬ್ಲೆಟ್ಸ್ ಕೊಡ್ರಪ್ಪ ಅವ್ರಿಗೊಂದು. ಹಾ ನಮಸ್ಕಾರ ರೀ. ಈ ಸಲ ನಮ್ಮ ಮೂಲಂಗಿ ಮಾಲಿಂಗರಿಗೆ ಊಟ ಆಗ್ಬೇಕ್ರಿ. ನೋಡ್ರಿ, ಅವ್ರು ಬಟನ್ ಮೂಲಂಗಿರಿ, ಮೂಲಂಗಿಗೆ ಒತ್ತಬೇಕ ನೀವು. ಆತ್ರಿ, ನಮಸ್ಕಾರ ರೀ.
ಈ ಸಲ ನಮ್ಗ ಓಟ್ ಹಾಕ್ರಿ.
ಇವ್ರವ್ರ ಕ್ಯಾಂಡಿಡೇಟ್.
ಏನೇನ್ ಕೆಲ್ಸ ಆಗ್ಬೇಕಲ್ರಿ ಎಲ್ಲಾ ಮಾಡಿಸ್ಕೊಡ್ತೇವ್ರಿ ನಾವ್.
ಎಲ್ಲಾ ಮಾಡಿಸ್ತಾರ್ರಿ.
ನಾನ ಮಾಡ್ತೇನ್ರಿ, ನಮ್ಗ ಓಟ್ ಹಾಕ್ಬೇಕು ನೋಡ್ರಿ.
ಆದ್ರ ಜೈ ಜೈ ಮೂಲಂಗಿ ಮಾಲಿಂಗನಿಗೆ, ಮೂಲಂಗಿ ಮಾಲಿಂಗರಿಗೆ, ಮೂಲಂಗಿ ಮಾಲಿಂಗರಿಗೆ, ಮೂಲಂಗಿ ಮಾಲಿಂಗರಿಗೆ, ಮೂಲಂಗಿ ಮಾಲಿಂಗರಿಗೆ, ಮೂಲಂಗಿ ಮಾಲಿಂಗರಿಗೆ. ನಮಸ್ಕಾರ ರೀ ಅಕ್ಕರ. ಈ ಸಲ ನಮ್ಮ ಮೂಲಂಗಿ ಮಾಲಿಂಗರಿಗೆ ಊಟ ಹಾಕ್ಬೇಕ್ರಿ. ನೋಡ್ರಿ ಅಕ್ಕರ, ತಪ್ಪದ ಅದಕ್ಕೆ ಮೂಲಂಗಿಗೆ ಬಟನ್ ಒತ್ತರಿ, ಎಲ್ಲಾ ಕೆಲಸ ಮಾಡಿಸ್ಕೊಡ್ತಾರೆ ಅವರು. ಹೊಸ ಕ್ಯಾಂಡಿಡೇಟ್, ಒಳ್ಳೆ ಮನುಷ್ಯರ ಅದಾರ ನೋಡ್ರಿ.
ಮೂಲಂಗಿ ಮಾಲಿಂಗನವ್ರಿಗೆ
ಜೈ. ಬಟನ್ ಕೊಡ್ರಿಪ್ಪ ಅಕ್ಕರ. ಜೈ ಮೂಲಂಗಿ ಮಾಲಿಂಗರಿಗೆ, ಮೂಲಂಗಿ ಮಾಲಿಂಗರಿಗೆ.
ನೋಡ್ರಿ ಅಕ್ಕಾರ, ಈ ಸಲ ನಮ್ಗ ಓಟ್ ಹಾಕ್ಬೇಕ್ರಿ ನೀವು. ನಿಮಗ್ ಏನೇನ್ ಕೆಲ್ಸ ಮಾಡ್ಬೇಕಲ್ರಿ ಎಲ್ಲಾ ಮಾಡಿಸ್ಕೊಡ್ತೇವ್ರಿ ನಾವ್. ಮುಂದ್ ನಿಂತ್ ಮಾಡಿಸ್ತೇವ್ರಿ, ಎಲ್ಲಾರಂಗಲ್ರಿ ನಾವ್. ಹಾ ರೀ, ನಮ್ಗ ಓಟ್ ಹಾಕ್ಬೇಕು ನೋಡ್ರಿ ಈ ಸಲ.
ಮೂಲಂಗಿ ಗುರ್ತ ನೋಡ್ರಿ.
ಮೂಲಂಗಿಗೆ ಬಟನ್.
ಎಲ್ಲಾರ್ಗು ಹೇಳಿ ಹಾಕಸ್ರಿ ನಮ್ಗ ಓಟ್ ಹಾಕ್ಸ್ರಿ.
ಮೂಲಂಗಿ ಮಾಲಿಂಗನವ್ರಿಗೆ,
ಜೈ. ಮೂಲಂಗಿ ಮಾಲಿಂಗರಿಗೆ, ಮೂಲಂಗಿ ಮಾಲಿಂಗ ಜೈ. ಮೂಲಂಗಿ ಮಾಲಿಂಗರಿಗೆ ಜೈ. ಮೂಲಂಗಿ ಮಾಲಿಂಗರಿಗೆ, ಮಾಲಿಂಗರಿಗೆ ಜೈ. ಮೂಲಂಗಿ ಮಾಲಿಂಗರಿಗೆ. ನಮಸ್ಕಾರ ಅಕ್ಕಾರ.
ನಮಸ್ಕಾರ.
ಮೂಲಂಗಿ ಮಾಲಿಂಗರಿಗೆ ಊಟ ಹಾಕ್ಬೇಕ್ರಿ ನೀವು. ಅದ ಮೂಲಂಗಿಗೆ ಒತ್ತಕೊಂಡ್ರ ಬಟನ್. ಅವ್ರ ಬಾ ಹೊಸ ಕ್ಯಾಂಡಿಡೇಟ್ ನಿಂತಾರ್ರಿ, ಈಗ ಒಳ್ಳೆ ಮನುಷ್ಯರ ಅದಾರ ನೋಡ್ರಿ.
ಆಯ್ತು ತಗೋರಿ.
ಕೆಲಸ ಮಾಡಿಸ್ಕೊಡ್ತಾರೆ.
ನೋಡ್ರಿ ಅಕ್ಕಾರ, ಈ ಸಲ ನಮ್ಗ ಓಟ್ ಹಾಕ್ಬೇಕ್ರಿ ನೀವು. ನಿಮ್ಗ್ ಏನ್ ಕೆಲ್ಸ ಮಾಡ್ಬೇಕಲ್ರಿ ಎಲ್ಲಾ ನಾವ್ ಮಾಡಿಸ್ಕೊಡ್ತೇವ್ರಿ. ಮುಂದ್ ನಿಂತ್ ನಾನ ಮಾಡಿಸ್ತೇನ್ರಿ.
ಆಯ್ತು ತಗೋರಿ, ಹಾಕ್ತೇವ್ ನಿಮ್ಗ.
ನಮ್ಗ ಓಟ್ ಹಾಕ್.
ಆಯ್ತ್ ಆಯ್ತ್.
ಮೂಲಂಗಿ ಗುರ್ತಿಗೆ ಓಟ್ ಹಾಕ್ಬೇಕ್ರಿ.
ಜೈ ಮೂಲಂಗಿ ಮಾಲಿಂಗರಿಗೆ, ಮೂಲಂಗಿ ಮಾಲಿಂಗರಿಗೆ ಜೈ.
ಕೆಟ್ಟ ಬಿಸ್ಲಾಗ ಏನ್ ಅಡ್ಡಾಡ್ತಾವ ಇವ್ರು? ನೋಡಿದ್ರೆ ಅವ್ನ್ ಕೆಟ್ಟ ಬಿಸ್ಲಾಗ ಕುಡ್ದ ಕಾರ್ ನಿಂತು ಬಿಟ್ಟಾವ ನಮ್ಮನೆ ಒದ್ರಾಡ್ಕೊಂತ ತಲೆ
ಹಂಗದವ್ವ ಬಾ ಇಲ್ಲಿ ಕುಂಡ್ರೋಣ.
ಎಲ್ಲಾರ. ಯವ್ವ, ಏನ್ ಜಳ ಐತಿವ ನೋಡಿದ್ರೆ ಇವ್ರ ಆಟಾನ. ಈ ನಮ್ಮನಿ ಬಿಸ್ಲಾಗ ಕುಡ್ದ ಕಾರ್ ನಿಂತಾವ್ ನೋಡ್ದ, ಒದ್ರಾಡ್ಕೊಂತ ಹೊಕ್ಕಾವು. ಮೊನ್ನೆ ಹುಡುಗ ನಿಂತಿತ್ತ, ಒಂದ್ ಇಷ್ಟ ಐತೆ ಹುಡುಗ.
ಹೌದವ್ವ.
ಇದ ಫಸ್ಟ್ ಟೈಮ್ ನಿಂತತ್ ಕಾಂತತೆ, ಎಲ್ಲಾ ಮಾಡ್ತೇನ್ರಿ ಅಂತ ಹೇಳಿ ಅಂತ ಚಂದ ಇದ್ ಮಾಡಾಕ್ ಕುಂತಿತ್ತ ಅದ್. ನಾನು ಹೋಗಿದ್ನ ಹುಡುಗನ್ ಕೂಡ. ಆ ಹುಡುಗನ್ ಕಡೆನು ಬೇಷಂಗ್ ಇಸ್ಕೊಂಡ್ ತಿಂದಾರ ಇವ್ರು.
ಅದ ಸಿಕ್ ಸಿಕ್ಕವ್ರ ಕಡೆ ಅಡ್ಡಾಡಿ ಇಸ್ಕೊಂಡು ಕುಡ್ದು ತಿಂದು ಹೊಕ್ಕಾವ್.
ಏನ್ ಮಾಡ್ತೀರಿ? ಅದ ಅಂತಾನಿ. ಈಗ ನೋಡ್ರಿ ಇವನ್ ಬೆನ್ ಹತ್ತಾಕ
ಇವನ್ ಬೆನ್ ಹತ್ತಾರ, ಮೂಲಂಗಿ ಬೆನ್ ಹತ್ಯಾರ.
ಮೂಲಂಗಿ
ಆ ಮೂಲಂಗಿ ಏನ್ ಆರ್ಸಿ ಬಂದು ಏನ್ ನಮ್ಮ ಓಣಿ ಉದ್ದಾರ ಮಾಡ್ತಾನ ನೋಡ, ಊರ್ ಉದ್ದಾರ ಮಾಡ್ತಾನ.
ಏನ್ ಮಾಡ್ತಾನ? ಒಂದ್ ಕಡೆ ಮಾಡ್ಬೇಕಿಲ್ಲ.
ಮಾಡ್ಬೇಕು ಬೇಡ.
ಈ ನಮ್ಮನಿ ಎಲ್ಲಾ ಕಡೆ ಅಡ್ಡಾಡ್ತಾವು, ಇಸ್ಕೊಂಡ್ ತಿಂದ್ ಕಾರ ಯಾವ ಊರನ್ ಕೆಲಸ ಆಗೋದಿಲ್ಲ ಒಂದು.
ಕುಂದಿರ್ತಾರ.
ಏನ್ ಮಾಡ್ತೀರಿ?
ಚಲೋದಾರಿ ಓಟ್ ಹಾಕಿದ್ರ ಏನಾರ ಊರ್ ಉದ್ದಾರ ಆದಿತ್ತು.
ಎಲ್ಲಾರು ಕೂಡಿ ಮಾತಾಡ್ಕೊಂಡ್ ಒಬ್ರಿಗ್ ಮಾಡಿ ಅವ್ರ ಕಡೆಯಿಂದ ಏನ್ ನಮ್ ಊರಿಗೆ ಸಹಾಯ ಬೇಕ್ ಎಲ್ಲಾ ಮಾಡಿಸ್ಕೊಂಡು ಅತ್ತಾಗ ಓಡಾಡುವ ಇತ್ತಾಗ ಓಡಾಡುವ ಎಲ್ಲಾ ಕಡೆ ತಿಂದ್ ಕುಂತ ಬಿಡ್ತಾರ.
ಹೌದು. ಇತ್ತಾಗ
ನಾಳೆ ಅವ್ರನ್ನ ಕೇಳಾಕ್ ಹೋದ್ವಿ ಅಂದ್ರ ನೀವೇನ್ ಹಂಗ ಹಾಕಿಲ್ಲ ಹೋಗ್ ನಮಗಂತಾರ ಅವ್ರು.
ಕುಂತಿರ್ತಾರ. ಅಂತಾರ ಅಂತಾರ ಮತ್ತ ಅವ್ರು.
ಹೌದನ ಅಲ್ಲ?
ಹೌದು.
ಮತ್ತ ಹಿಂಗ್ ಮಾಡ್ತಾರ ನೋಡಿ, ಏನ್ ಮಾಡ್ತೀರಿ?
ಎಲ್ಲಿ ಕೊಡ್ತಾರ ಅಲ್ಲಿ ಹೋಗ್ಬಿಡ್ತಾರ.
ಅದ ಅಂತಂದ್ ನಾನು ಮೊನ್ನೆ ಹುಡುಗನ್ ಕೂಡ ಏನೋ ಕೆಲ್ಸ ಚಲೋ ಮಾಡ್ತಾನಂತ ನಾನು ಹೋಗಿದ್ನೆ ಅವ್ನ್ ಕೂಡ.
ಹಾ.
ನಿಮ್ಮನ್ನ ಕರ್ದ್ನಿ, ನೀವ್ ಇರ್ಲೇ ಇಲ್ಲ ಮನ್ಯಾಗ.
ಏ ನಾವ್ ಊರ್ಗ್ ಹೋಗಿದ್ದೇವ ಅವತ್ತ.
ಅದ ಅಂತ ನಾನು ಬಂದಿದ್ರ ಚಲೋ ಆಕಿತ್ತ ಅವತ್.
ಹ್ಮ್.
ಚಲೋ ಐತ್ ಹುಡುಗದ.
ಹ್ಮ್.
ಹಿಂಗ್ ಮಾಡಿ ಚಲೋ ವ್ಯಕ್ತಿನ ಆರಿಸ್ತಾರು ಹಂಗೆ ಇಲ್ಲ.
ಹೌದು.
ಕುಡದ್ ನಿಶದಾಗ ಯಾಕಡ್ರ ಹಾಕ್ಬೇಕಂದಿದ್ದಕ್ಕ ಹಾಕಂಗಿಲ್ಲ ಇವು.
ಹಾ ಮತ್ತ ಕಲ್ತವ್ರಿಗೆ ಅದ ಹಾಕೋದಿಲ್ಲ, ಯಾ ಕಲೀಲ್ದ ನಿಂದಿರ್ತಾವ, ಎತ್ತಾಗ ರೊಕ್ಕ ಕೊಡ್ತಾವ, ಹಾಕಿ ಹೋಗ್ಬಿಡ್ತಾವು.
ಹಂಗ ಮಾಡ್ತಾವ.
ಹಾ ಮತ್ತ ಹಾ ತಗೊಂಬಂದ್ರ ಏನ್ ಮಾಡ್ತಾರ?
ಆ ಹೆಬ್ಬಟ್ಟಗಳ ಆರ್ಸ್ ತಗೊಂಡ್ ಬಂದ್ಬಿಟ್ರ ಏನ್ ಮಾಡ್ತಾರ? ಅವ್ರಿಗೆ ಏನು ಬರ್ತಿರ್ದಿಲ್ಲ. ಇಂತಾರ್ನ ಕರ್ಕೊಂಡ್ ಬಂದ್ ಆರಿಸಿ ಇಟ್ಬಿಟ್ರ ಏನ್ ಮಾಡುದಿಲ್ಲ ಅವ್ರು.
ಹಾ ಏನ್ ಮಾಡ ಕುಂದಿರ್ತಾರ.
ತಾವ ಬಂದಷ್ಟ್ ತಿಂತಾರ, ಕುಂಡಿರ್ತಾರ. ಯೋಗ್ಯ ವ್ಯಕ್ತಿಗೆ ಹಾಕಿ ಆರಿಸ್ ತಗೊಂಡ್ ಬಂದ್ಬಿಟ್ರ ನಮ್ ದೇಶ ಉದ್ಧಾರ ಆಕೇತಿ.
ಹ್ಮ್. ಹೌದು.
ಇದ ತರ ಈಗ ಏನೈತಿ, ಎಲ್ಲಾ ಕಡೆ ಬರೀ ಅಂತರ್ಗೇನ ತರ್ತಾರ ಆರಿಸಿ.
ಅಂತವ್ರಿಗೆ ಯಾರಿಸ್ತಾರ ಈಗ ಬರೇ.
ಹಂಗಾಗಿ ನಮ್ ದೇಶ ಉದ್ಧಾರ ಆಗಂದ್ರ ಯಾವಾಗ ಆಗ್ಬೇಕು?
ಯಾವಾಗ ಆಗ್ಬೇಕ?
ಆ ಯೋಗ್ಯ ವ್ಯಕ್ತಿಗೆ ಆರಿಸಿ ಹಾಕ್ಬೇಕು ಚಂದಾಗಿ ವಿಚಾರ ಮಾಡಿ.
ಹೌದು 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 ಹೌದು.
ಹೌದಂತೀರ ಅಲ್ಲ? ಮತ್ತ ಇವ ಒಂದಿಷ್ಟ್ ನೀರ ಕೊಡ, ವಾಂತಿ ಬಂದಂಗ ಆಕುಂತತಿ.
ಯಾಕ?
ಏನ್ ನೋಡಿದ್ರ ಇಲ್ಲ ಇಟ್ಟತನ ಓನ್ ಅನ್ನೋದು ಚಂಬರ್ ವಾಸನೆ ಹಿಡ್ದತಿ ಎಲ್ಲಾರ.
ಏ, ಅಯ್ಯೋ, ಅದಕ್ಕ ವಾಸನೆ ಬರತ್ತೆ. ನಾ ಹಂಗಾರ ಹುಡುಕ್ಯಾಡಿ ಬಂದ್ ನೋಡಿ ಎಲ್ಲಿ ಚಂಬರ್ ಉಳ್ದೈತೆ ಅಂತ ಹೇಳಿ.
ಎಲ್ಲಿ ಚಂಬರ್ ಹೊಡಿತೈತಿ? ಕುಡ್ದ್ ನಿಂತಾವ ನಮ್ಮನಿ ಗೊಬ್ಬ ಹಿಡ್ದತಿ. ಯಾಕ ಈಗ ಬಂದ್ ನಿಂತಿದ್ ಕೆಟ್ಟ ಬಿಸ್ಲಾಗ ವಾಂತಿ ಬರಂಗಂತತ್ ನೋಡ್ ನನಗರ.
ಸಿ ಸಿ ನೋಡಿ ಏನ್ ಮಾಡ್ತೇವೆ. ಹ್ಮ್ ಹ್ಮ್ ಬಾ ಹಂಗಾರ ನೀರಾರ ಕೊಡ್ತೇನೆ ಬಾ.
ಬಂದ್ಬಿಟ್ಟು ಹುಯ್ ಅಂತ ಹೇಳಿ ಕೊಡವ ನೀರಾರ ಕೊಡು ಒಂದಿಸ್.
ಬಾ.
ಇಲ್ಲೇ ಕುಂಡಿರ್ತೇನೆ ಗಾಳಿ.
ಮೂಲಂಗಿ ಮಾಲಿಂಗರಿಗೆ, ಮೂಲಂಗಿ ಮಾಲಿಂಗರಿಗೆ, ಮೂಲಂಗಿ ಮಾಲಿಂಗರಿಗೆ
ಮೂಲಂಗಿ ಮಾಲಿಂಗನವರಿಗೆ.
ನಮಸ್ಕಾರ ಯಜಮಾನ್ರ.
ಶರಣ ಶರಣಾರ್ಥಿ ಗುರುಗಳಿಗೆ ಬರ್ರಿ.
ಈ ಸಲ ಮೂಲಂಗಿಗೆ ನೋಡ್ರಿ ನಿಮ್ ಗುರ್ತು.
ಯಪ್ಪ ಮೂಲಂಗಿ ಹಾಕ್ವಲ್ರಿ ಯಾಕ ಅತ್ತ?
ಏ ಐತ್ರಿ ವ್ಯವಸ್ಥಾ, ಇದೆಲ್ಲ ಮುಗಿಲಿ.
ಹಾ ಐತೆ.
ಆ ಇದು ಐತಿ, ಎಲ್ಲ ಇದೈತಿ, ಎಲ್ಲ ಐತಿ, ಎಲ್ಲ ಐತ್ರಿ.
ಇದ್ರಿ. ಹಾ.
ಈಗ ಮೂಲಂಗಿ ಗುರ್ತ್ರಿ, ನಮ್ಮ ಮೂಲಂಗಿ ಮಾಲಿಂಗ ಅವ್ರಿಗೆ ನೀವು ಓಟ್ ಹಾಕ್ಬೇಕು.
ಹ್ಞೂ ರೀ. ಸರಿ.
ಏನ್ ನೋಡ್ರಿ ಗುರ್ತು.
ನೀವು ಬರೀ ನಮಗ್ ಓಟ್ ಹಾಕಿ ಗೆಲ್ಲಸ್ರಿ, ನಿಮ್ಗೆ ಎಲ್ಲಾ ವ್ಯವಸ್ಥೆ ಮಾಡ್ತೇವ್ರಿ ನಾವು.
ಹ್ಞೂ ರೀ, ಹ್ಞೂ ರೀ.
ಈಗ ಸದ್ಯ ವ್ಯವಸ್ಥೆ ಐತ್ರಿ.
ಹ್ಞೂ ರೀ, ಹ್ಞೂ ರೀ.
ಈಗ ಮುಗಿಸ್ಯಾರ, ಅಲ್ಲೇ ಬರ್ರಿ ಆ ಕಡೆ, ಅಲ್ಲೇ ವ್ಯವಸ್ಥೆ ಐತ್ರಿ ಎಲ್ಲ,
ಹ್ಞೂ ರೀ.
ನೋಡ್ರಿ ಅಣ್ಣಾರ, ಇವತ್ ಈ ಸಲ ನಮ್ಗ ಓಟ್ ಹಾಕ್ಬೇಕ್ರಿ.
ಹ್ಞೂ ರೀ, ಹ್ಞೂ.
ಎಲ್ಲ ವ್ಯವಸ್ಥೆ ಐತ್ರಿ ಅಲ್ಲೇ.
ಐತ್ರಿ.
ಈಗ ಮುಗಿತಾರ ಆ ಕಡೆ ಬರ್ರಿ, ಅಲ್ಲೇ ರೀ ಜಗ ಕಡದ ಕಡೆ ಬರ್ರಿ.
ಅಲ್ಲೇ ರೀ. ಐತ್ರಿ. ಅಲ್ರಿ.
ಹಾ ಅದು ಐತಿ, ಎಲ್ಲ ಐತಿ ಬರ್ರಿ.
ನೋಡ್ರಿ.
ಬರ್ರಿ ನೀವು ಬಿಡ್ರಿ
ಮತ್ತೆ ಇದ್ರಿ.
ಎಲ್ಲ.
ಇದು.
ಬಿಡಬಾರ್ದ್ರಿ, ಎಲ್ಲ ಐತಿ ಬರ್ರಿ ನೀವು, ವ್ಯವಸ್ಥೆ ಐತ್ರಿ ಮುಗಿಲಿ.
ಬರ್ರಿ ಬರ್ರಿ.
ಓಟ್ ಹಾಕ್ರಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ಹ್ಞೂ ರೀ.
ಬರ್ರಿ ಬರ್ರಿ ನೋಡ್ರಿ ಅಲ್ಲ ಕೈಯಾಗ ಕೊಡ್ರಪ್ಪ ಅವ್ರು.
ಹಿಂಗ ಹಿಂಗ್ ಹಿಂಗ್ ಹೊಳಿಸಿ ಹಿಡಿದ್ರ.
ಹಾ ಹೇಳ್ರಿ.
ನೋಡ್ರಿ.
ಮೂಲಂಗಿ ಮಾಲಿಂಗರಿಗೆ, ಮೂಲಂಗಿ ಮಾಲಿಂಗ ಅವರಿಗೆ, ಮೂಲಂಗಿ ಮಾಲಿಂಗ ಜೈ, ಮೂಲಂಗಿ ಮಾಲಿಂಗ ಅವರಿಗೆ ಮೂಲಂಗಿ ಮಾಲಿಂಗ, ಮೂಲಂಗಿ ಮಾಲಿಂಗ ಅವರಿಗೆ ಜೈ, ಮೂಲಂಗಿ
ಜೈ, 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 ಜೈ,
ಮೂಲಂಗಿ ಮಾಲಿಂಗರಿಗೆ
ಜೈ,
ಮೂಲಂಗಿ ಮಾಲಿಂಗರಿಗೆ ಮೂಲಂಗಿ ಜೈ.
ಅಯ್ಯೋ. ಹಾ, ಮೊನ್ನೆ ಆ ಗಿಡ್ಡನ್ ಕೂಡ ದಬಾಶ್ ಅಡ್ಡಾಡಿ ಹಂಗೆ ಏನ್ ಪೇಂಡಿಗಟ್ಲೆ ರೊಕ್ಕ ಹೊಡೋದು, ಆಮೇಲೆ ಬಾಟ್ಲಿ ಗೀಟ್ಲಿ ದಬಾಶ್ ಹೊಡೆದಾರ. ಮತ್ತೆ ಇವನು ಕೂಡ ಹೊಂಟಾರ ಇವ್ರು. ತಡಿ ತಡಿ ಮಾಡೇ ಬಿಡ್ತಾನೆ ಇವ್ರನ್ನ. ನಿಮ್ಮನ ತಡಿಲಿ ಹಲಗ ಬತ್ತೈತೆ ನಿಮಗ.
ಮೂಲಂಗಿ ಮಾಲಿಂಗರಿಗೆ, ಮೂಲಂಗಿ ಮಾಲಿಂಗ ಜೈ, ಮೂಲಂಗಿ ಮಾಲಿಂಗ ಅವರಿಗೆ, ಮೂಲಂಗಿ ಮಾಲಿಂಗರಿಗೆ, ಮೂಲಂಗಿ ಮಾಲಿಂಗರಿಗೆ, ಮೂಲಂಗಿ ಮಾಲಿಂಗರಿಗೆ, ಮೂಲಂಗಿ ಮಾಲಿಂಗ ಅವರಿಗೆ, ಮೂಲಂಗಿ ಮಾಲಿಂಗ ಅವರಿಗೆ ಜೈ.
ಮನ್ಸು ತಡಿ ಯಜಮಾನ, ಏನಿದ ಆಟ?
ತಡ್ರಿ, ಮುಂದ್ ಹೋಗ್ತಾರ ಹುಡುಗರಲ್ಲಿ
ಏ ತಡಿ ಅಲ್ಲೋ ಯಜಮಾನ, ಹೆಂಗ ಯಜಮಾನ ನೀನ?
ಬಿಡ್ರಿ.
ಅಲ್ಲ, ಮೊನ್ನೆ ನೋಡ್ರಿ ಆ ಕುಳ್ಳನ್ ಕರ್ಕೊಂಡ್ ಬಂದಿದ್ರಲ್ಲ, ಇಟ್ಕೊಂಡು ಪೆಂಡಿ ಪೆಂಡಿ ಹೊಡೆದ ಆಮೇಲೆ ಬಾಟ್ಲಿ ಗಿಟ್ಲಿ ಎಲ್ಲ ಮಸ್ತಾಗಿ ಇಟ್ಕೊಂಡ.
ಕರ್ಕೊಂಡ್ ಬಂದಿದ್ವಿ ರೀ.
ಹಾ, ಏನ್ ಹಿಂಗ್ ಮಾಡ್ಯಾರ? ಏ ತಿಳಿದಾರಾಗಿ ನೀವ ಹಿಂಗ್ ಮಾಡ್ಯಾರ ಹಂಗ?
ಅಲ್ರಿ, ಮತ್ತೀಗ ಗಾಳಿ ಬಿಟ್ಟಾಗ ನಾ ತುರ್ಕೋಬೇಕ ನಾವು.
ಓ, ಗಾಳಿ ಬಿಟ್ಟಾಗ ಅಲ್ರಿ ಯಜಮಾನ್ರ, ಈಗ ಅವ್ರು ನಿಮಗ್ ಕೊಡ್ತಾರ, ಕೊಟ್ಟ ನಾಳೆ ನಿಮಗ್ ಆಗೋದನ್ನ ಕೋಟಿಗಟ್ಲೆ ಹೊಡಿತಾರ.
ಹಾ, ಕೊಡ್ತಾರ.
ಅದ್ ಯಾವಾಗ ಗೊತ್ತೈತಿ? ಅದನ್ನ ವಿಚಾರ ಮಾಡಿರ ಹಿರಿಯರಾಗಿ?
ಅಲ್ರಿ, ಎಲ್ಲಾರು ತಗೊಳದ್ ಬಿಡ್ಬೇಕ್ರಿ, ಅವ್ರ ಯಾಕೆ ಕೊಡ್ತಾರ ನಮಗ?
ಹಾ, ಹಂಗಲ್ಲೋ ಯಜಮಾನ, ಹೇಳೋದನ್ನ ಕೇಳಿಲಿ. ಏ ಲಂಬು, ಆ ಲಂಬು ನೋಡು ಮೊನ್ನೆ, ಬಾಯ್ಲಿ ಬಾಯ್ಲಿ ಬಾಯ್ಲಿ, ಅವ್ರು ಹೋಗ್ಲಿ ಬಾ.
ಹೇಳ್ರಿಪ್ಪ.
ಏ ಬಾಯ್ಲಿ ಹೇಳ್ತಾನೆ, ಏ ಒಂದಿಟ್ ಹೇಳೋದನ್ನ ಕೇಳುವಂತಿ, ಬಾಯ್ಲಿ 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 ಬಾರೋ ಯಜಮಾನ, ಹೋಗ್ವಂತಿ ಬಾರೋ.
ಏನ್ರಿಪ್ಪ
ಮುಂದ್ ಹೋಕ್ಕಾರ್ರಿ.
ಮೂಲಂಗಿ ಮಾಲಂಗಿ ಓಟ್ ಹಾಕ್ಬೇಕು ನೋಡ್ರಿ ಈ ಸಲ.
ಏ ಏ ಹಾಕೋಣಂತಡಿ, ಮೊನ್ನೆ ಹಿಂಗ್ ಮಾಡಿ ಅಗಲು ಮಾಡಿ ಅವ್ನ್ ಗಿಡದ ಮ್ಯಾಲ ಹತ್ತಿಸಿ ನಮ್ಗ ಹಾಕ್ರಿ ನಮ್ಗ ಹಾಕ್ರಿ ಅಂತೇಳಿ ಹಾಕ್ಸಾಕ್ ಹಚ್ಚಿದಿ. ಈಗ ನೋಡಿಯಾ ಇಲ್ಲಿ ಜೈ ಜೈ ಅನ್ಕೊಂತ ಹೊಂಟ್ರಿ. ಮತ್ ಇಲ್ಲೇನ ಏನ್ ಬಾಟ್ಲಿ ಗಿಟ್ಲಿ ಜೋರದ ಒಳಪ್ಪ.
ಏ ಮತ್ತೇನ್ರಿ, ಇದು ಸೀಸನ್, ಇದೇ ಒಂದ್ ಸೀಸನ್ ರೀ ನಮ್ಗ.
ಹಾ ಹಾ, ಈ ನಮನಿ ಹೊಡ್ಕೊಂತ ಹೋದ್ರೆ ಏನ್ ನಿಮ್ಮ ಆಟ ಅಂತ
ಅಲ್ರಿ, ಅವ್ರು ಮತ್ತ
ಬರ್ರಿ ನೀವು ಬರಾರಲ್ಲ, ಬರಾರ್ನು ಇದು ಮಾಡ್ತೀರಿ.
ನೀವು ಬರ್ರಿ ಬೇಕಾರ.
ಗಿಡ ತಿನ್ನಬಾರ್ದು ಹಿಂಗ. ಹಿಂಗ ನೀವು ತಿಂದ್ರಿ ಅಂದ್ರ ನಿಮ್ಮದ್ ನಾಳೆ ದಬ್ಬಾಸ್ ತಿಂತಾರ ಅವ್ರ.
ಅಲ್ರಿ, ಅವ್ರೇ ಮನೆಯಿಂದ ಕೊಡ್ತಾರ ನಮಗ,
ಅಲ್ಲ, ನಮ್ದ ನಮಗ ಎಲ್ಲೆಂದ್ರ ಹೊಡ್ಕೊಂಡ್ ಇಟ್ಕೊಂಡ್ ಕೊಡ್ತಾರ ಬಿಡು.
ಹಿಡ್ಕೊಂಡ್ ಕೊಡ್ತಾರ. ಹಾ ರೀ.
ಅದ್ ತಿನ್ಬಾರ್ದು ಹಂಗ. ನೀವ್ ಎಲ್ಲಾರು ತಿನ್ಕೊಂತ ಹೊಂಟ್ರಿ, ತಿನ್ಸ್ಕೊಂತ ಹೋಗಿ ಹದ ಆಗಿಂದ ಹೋದ ಅಂತ ಬಾ ಅಂತ ಹೋಗ್ಬಿಡ್ತಾರ.
ನೋಡ್ರಿ ಸರ, ನಾವಿಲ್ಲಿ ಮಾತಾಡ್ಕೊಂತ ನಿಂತೀವಿ ಅಂದ್ರ ನಮ್ ಮತ್ ಬೇರೆ ಒಂದು ಕ್ಯಾಂಡಿಡೇಟ್ ಇಡ್ಬೇಕು ನಾವು. ಇದ ಒಂದಲ್ಲ ನಮಗ.
ಓ ಹಣೆ ಬಾರ, ಒಟ್ಟ ಇದ ಬಿಸ್ನೆಸ್ ನಡ್ದ್ ಬಿಟ್ಟತ್ ನಿಮ್ಮದ.
ಏ ಹೌದ್ರಿ, ನಮಗ ಅದ ಕ್ಯಾಂಡಿಡೇಟ್ ಕಡೆ ಮತ್ತ ಎಣ್ಣಿದು ಬಾಟ್ಲಿದು ಇಲೆಕ್ಷನ್ ಬಂದ್ ಆದವ್ರು ಯಾರು ಕೊಡ್ಬೇಕ ನಮಗ?
ಒಟ್ಟ ವರ್ಷದ ಗಂಜಿ ಮಾಡ್ಕೊಂಡ್ ಬಿಡವ್ರ.
ವರ್ಷದಿಂದ ಆಗ್ಬೇಕ ನಮಗ.
ಮತ್ ಮಾಡ್ಕೋಬೇಕಲ್ರಿ,
ಓ
ಅವಾಗ 405 ರೂಪಾಯಿ ಕೊಟ್ಟು ಕುಡಿಬೇಕಲ್ರಿ ನಾವು. ನಮ್ ಸಂಕಟ ನಿಮ್ಗೆ ಹೆಂಗ್ ಬರ್ತರಿ ಸರ? ಬೇಕಾದ್ರೆ ನೀವು ಬರ್ರಿ.
ನಿಮ್ಗೂ ಎಲ್ಲಾ ವ್ಯವಸ್ಥೆ ಐತಿ ಬರ್ರಿ.
ಏನ್ ಮಾಡ್ತಿ? ಹಾ.
ಏನು ಮಾಡೋದು ನಿಮ್ಮ ಆಟ ನೋಡಿ ಇಲ್ಲಿ ಆಟ ಇವ್ರದ್ದು. ಏನು ಯಜಮಾನ್ ಮನುಷ್ಯ ಆಗಿ ಹಂಗೆಲ್ಲ ಮಾಡಬಾರ್ದು. ಅವ್ರ ಕಡೆ ರೊಕ್ಕ ಇಸ್ಕೊಂಡ್ರೆ ನೀವು ಅವ್ರು ಬಿಡೋದಾಗ ಸಿಗ್ತೀರಿ. ನಾಳೆ ನಮ್ ಕೆಲಸ ಐತೆ ಅಂತ ಹೋಗ್ರಿ. ಯಾರಪ್ಪ ನೀನ, ಏ ಹೊರಗೆ ಹಾಕಿ ಇವ್ನ್ಯಾಕ ಒಳಗ್ ಬಿಟ್ಟಿ ಅಂತಾರ ಸೆಕ್ಯೂರಿಟಿಗೆ ಅವ್ರು. ಅವಾಗ ಏನ್ ಮಾಡವ್ರು?
ಅವಾಗಿಂದ ನೋಡೋಣ ಬಿಡ್ರಿ, ಈಗಿನ ನೋಡ್ಬೇಕಲ್ರಿ ನಾವ.
ಈಗ ದೋಣಿ ಸಾಗುದೊಂದ್ ನೋಡಿ ಬಿಡುದ್ರಿಪ್ಪ ಈಗ.
ನೋಡ್ಬೇಕ್ರಿಪ್ಪ, ಅವ್ರ ಕಡೆ ನಮ್ಗ ಬಾಸ್ ಗಟ್ಲೆ ಸ್ಟಾಕ್ ಮಾಡಿ ಇಟ್ಕೋಬೇಕು, ಇಟ್ಕೋಬೇಕ.
ಇದು ಒಂದ್ ನಮ್ದು ಬಿಸ್ನೆಸ್ ರೀ ಇದು.
ಹೆಚ್ಚಿನ ಬಿಸ್ನೆಸ್ ನಡ್ದತ್ ಬಿಡಿ ನಿಮ್ದು. ಅಲ್ಲೋ ಹಂಗ್ ಮಾಡಬಾರ್ದು ತಿಳಿದಾರಾಗಿ ನೋಡ, ನಿಮ್ಮಂತಾರ ಹೆಂಗ್ ಮಾಡಿದ್ರ ಮುಂದೆ ಹೆಂಗಪ್ಪ ಅಂತ.
ಅವ್ರ ಏನ್ರ ಮನಿ ಹತ್ರ ಕೊಡ್ಬೇಕ್ ಬಿಡ್ರಿ.
ಎಲ್ಲಿಂದಾರ ಯಾಕೆ ಕೊಡ್ಲಿಪ್ಪ, ಕೊಡ್ಲಿ ಅವ್ರು, ಅವ್ರು ಕೊಡ್ತಾರಂತ ನೀವು ತಗೊಂತ ಹೋಗ್ರಿ.
ಅವ್ರು ಕೊಡ್ತಾರ ಇಸ್ಕೊಂತೇವ್ರಿ,
ಅವ್ರು ಕೊಟ್ಕೊಂತ ಹೋಗಿ ಅದಾಗಿಂದ ಉದ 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 ಅನ್ಕೊಂತ ರೈಟ್ ಅವ್ರ.
ಅವ್ರು ಕೊಡ್ತಾರ್ರಿ, ನಾವು ಇಸ್ಕೊಂತೇವಿ. ಅವ್ರ ಕೊಡಿಲ್ಲ ಅಂದ್ರ ನಾವೆಲ್ಲ ಇಸ್ಕೋಬೇಕ್ರಿ.
ನಾವ್ ಬಿಸ್ಕೊಂತಿದ್ವಿ.
ಸ್ವಲ್ಪ ಅವ್ರದ್ದು ಹದ ಇರ್ತತಿ, ರೊಕ್ಕನೂ ಕೊಡ್ತಾರ, ಎಲ್ಲಾನು ಕೊಡ್ತಾರ, ನಿಮಗ್ ಏನ್ ಬೇಕೆಲ್ಲ ಕೊಡ್ತಾರ, ಕೊಟ್ಟ ರೈಟ್ ಅಂತಾರ. ಅವಾಗ ಏನ್ ಮಾಡೋರು?
ನೋಡ್ರಿ ಸರ, ಯಾವರ ಯಾಕರ ಯಾರ ಆರ್ಸ್ ಬರ್ಲಿ, ನಮಗಂತ ಯೋಗ್ಯವಾದ ವ್ಯಕ್ತಿಗೆ ನಾವ್ ಹಾಕಾರ.
ಅಲ್ಲೋ ನಿಮ್ಮಂತ ಯಜಮಾನಗಳ ಮನುಷ್ಯರ ಹಿಂಗ್ ಮಾಡ್ಕೊಂತ ಹೋದ್ರ ಮುಂದೆ ಹೆಂಗ್ ದೇಶ ಹಿಂಗ ಹೊಂಟ್ ಬಿಡುದ?
ಈಗೇನೈತಲ್ಲ ನಮ್ದು
ಅಲ್ಲ, ನಿಮ್ಮಂತ ತಿಳಿದ ಯಜಮಾನ್ ಮನುಷ್ಯರ ಹಿಂಗ್ ಮಾಡ್ಕೊಂತ ಹೊಂಟ್ರ ದೇಶ ಹೆಂಗ್ ಉದ್ಧಾರ ಆಗ್ಬೇಕು? ನಿಮಗ ಪಕ್ಕಾ ಕ್ಯಾಂಡಿಡೇಟ್ ಯಾರು ಸಿಗ್ಬೇಕು? ನೀವು ಕೊಡ್ತಾನಂತ ಅವ್ನ್ ಓಟ್ ಹಾಕ್ತೀರಿ, ಅವ್ನ್ ಕೊಡ್ತಾನಂತ ಇವಂಗ್ ಹಾಕ್ತೀರಿ. ಹಾಕಿದ್ರಿ ಅಂತ ತಿಳ್ಕೊ, ನಿಮ್ಮ ಆಯ್ಕೆ ವ್ಯಕ್ತಿ ಹೆಂಗ ಅಂತ ಅವ್ರ ಹೆಂಗ್ ಆಯ್ಕೆ ಆಗ್ಬೇಕ? ನಿಮಗ್ ರೊಕ್ಕ ತಿಂದಾರ್ಗೆ ಹಾಕೊಂತ ಹೋದ್ರ ದೇಶ ಮುನ್ನಡೆಸೋರ್ಗೆ ಹಾಕ್ರಿ.
ಏ ಅವ್ರಿಗೆ ಅಲ್ಲಿ ಇದು ಹಾಕ್ತಿರಿ, ನಮ್ಗ್ ತಿಳಾರಿ ನಾವ್ ಹಾಕಾರ್ರಿ.
ಏ ಹಿಂಗ್ ಮಾಡಿದ್ರೆ ದೇಶ ಉದ್ಧಾರ ಆಗೋದಲ್ಪ.
ಸರ, ಒಂದ್ ಮಾತು ಹೇಳ್ರಿ, ಮತ ನಮ್ಮ ಹಕ್ಕಲ್ಲ ಐತಿ.
ನಿಮ್ ಹಕ್ಕಪ್ಪ ಚಲಾಯಿಸ್ರಿ, ಒಳ್ಳೆ ವ್ಯಕ್ತಿಗೆ ಹಾಕ್ರಿ.
ಈಗ ನಾವು ಯೋಗ್ಯ ನೋಡ್ತೇವ್ರಿ, ಒಳ್ಳೆ ಕ್ಯಾಂಡಿಡೇಟ್ ನಾವು ಇದ್ ನೋಡಂಗಲ್ರಿ, ಒಳ್ಳೆ ಮನುಷ್ಯ ನೋಡಿ ಹಾಕ್ತೇವ್ ನಾವು.
ಮತ್ತ ಎಲ್ಲಾ ಕಡೆ ಅಡ್ಡಾಡ್ತೀರಲ್ಲ,
ಮತ್ತಿದ ಅವ್ರಿಗೆ ನಮಗ್ ಇದ್ರಿ ದುಡಿಮಿದ
ನಮ್ ದುಡಿಮ್ರಿ ಇದು ದುಡಿಮೆ.
ಒಟ್ಟ ಇದನ್ನ ಹೊಡ್ಯಾವ್ರು, ಒಟ್ಟ ನಿಮಗ ಸೂಕ್ತವಾದ ವ್ಯಕ್ತಿಗೆ ಹಾಕವ್ರ ನೀವು.
ಸೂಕ್ತವಾದ ವ್ಯಕ್ತಿ ಹಾಕಾರ ನಾವು.
ಹಂಗಂದ್ರ ಅಡ್ಡಿಲ್ಲ, ಹೊಡ್ರಿ ಹೊಡ್ರಿ, ಜಾತ್ರೆ ಮಾಡ್ರಿ.
ಮತ್ ನೀವು ಬರ್ತೀರಿ, ನಮ್ಮತ್ತೆಲ್ಲ ವ್ಯವಸ್ಥೆ ಐತಿ ನೋಡ್ರಿ, ಎಲ್ಲಾ ಐತ್ರಿ, ಇದು ಇದು ಎಲ್ಲಾ ಐತ್ರಿ,
ಏ ನಾವಲ್ಲಿಪ್ಪ ಶರಣ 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 ನಮಗ ಎಲ್ಲ ಏನು ಮುಟ್ಟಂಗಿಲ್ಲ ನಾವು. ಯಾವೊಂದು ಒಂದ್ ರೂಪಾಯಿ ತಗೊಂಗಿಲ್ಲ, ಯಾವ ನಮಗ್ ಬೇಕಾದಂಗ ಓಟ್ ಹಾಕೋದು ಬಿಡೋದಿಲ್ಲ ನಾವು.
ನೋಡ್ರಿ,
ಯಾವ ಪಾರ್ಟಿಯಾರ ಯಾಕೆ ಇರ್ಲಿ.
ಬಾಸ್ ಕಟ್ಲೆ ಸೇರಿ ಬಂದತಿ
ಎಲ್ಲ ಮತ್ತೆ.
ಬರ್ಲಿ ಬರ್ರಿ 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 ಬರ್ರಿ, ಹೋಗಿ ಬರ್ರಿ ಹೋಗಿ ಬರ್ರಿ ಹೋಗಿ ಬರ್ರಿ ಹೋಗಿ ಬರ್ರಿ.
ರೊಕ್ಕ ಏನ್ ಬೇಕಾದೆಲ್ಲ ಐತ್ರಿ ಯಾವತ್ತ.
ಏ ಅಜ್ಜ, ಏ ಅಜ್ಜ,
ಏ ಹಗರ್ಕ ಬರ್ಲಿ ಬೇಬರ್ಸ್ಯಾರ ಬಿದ್ದಿದ್ದೀರಿ, ಏನಾತ?
ಮತ್ತೇನ್ ಮಾತ್ ನೋಡಪ್ಪ, ಈಗ ಒಬ್ಬ ಇಲ್ಲಿ ತರಪ್ಪ ನಿಂತಿದ್ನ, ಮತ್ತೆ ಹೆಂಗ್ ನೋಡಿದ
ಈಗೊಬ್ರು ತಡ್ಕೊಂಡ್ ನಿಂತ ಕಾರ್ಲ ಹೆಂಗ್ ಮಾಡಿದ, ಮತ್ತೆ ಇವ್ರು ಬಂದ್ರಿ, ಏನಾತ್ಪ ನಿಮ್ದು?
ಏ ಅಜ್ಜ, ಹೊಸ ಗಿರಾಕಿ ಬಾರೋ.
ಅಲ್ಲೊಂದ್ ಹೊಸ ಗಿರಾಕಿ ಬಂದೈತಿ.
ಹಾ, ಹೊಸ ಗಿರಕ್ಕೆ? ಯಾ ಗಿರಕ್ಲೆ? ಯಾರವ್ರ?
ಒಂದು ಕ್ಯಾಂಡಿಡೇಟ್ ಬಂದತಿ ಅಜ್ಜ.
ಕ್ಯಾಂಡಿಡೇಟ್ ಹೆಂಗ ಬೇಷ್ ಅದಾನ ಇಲ್ಲೇ ಅವ? ಹೆಂಗದಾನ?
ಬೆಂಚ್ ಕಾರ್ನ್ಯಾಗ ಬಂದಾನು ಅಜ್ಜ, ಗಟ್ಟು ಕ್ಯಾಂಡಿಡೇಟ್ ಐತಿ ಅದ.
ನೋಡ್ ನೋಡು, ಯಾರು ಬಂದಾರ ನೋಡು, ಮತ್ತೊಂದ್ ಮುಗಿಸ್ಕೊಂಡ್ಬಿಡೋಣ ಅಂತ ಫುಲ್ ಆಕೈತಿ ಅಂದ್ರೆ.
ಪುರ್ಬಾಸ್ ಕ್ಯಾಂಡಿಡೇಟ್ ಬಂತ್ಲೆ. ಈಗೇನ್ ಮಾಡೋನು, ಒಂದೊಂದ ಒಬ್ಬೊಬ್ರ ಒಬ್ಬೊಬ್ರ ಹಿಂದ್ ಸರ್ಕೊಂತ ನಡ್ರಿ.
ಹಂಗ ಸರ್ಕೋತ ಹೋಗ್ತೇವೆ, ನೀನು ಹಿಂದ ಹಂಗ ಮುಗಿಸ್ಕೊಂಡ ಬಂದ ಬಿಡ.
ಅದ್ರ ಹಿಡ್ಕೊರ್ ಹೋಗಿ ಮೊದಲ ಕ್ಯಾಂಡಿಡೇಟ್ ಬಿಡಾಕ್ ಹೋಗ್ಬ್ಯಾಡ್ರಿ,
ಹಾ ನೋಡ್, ಮತ್ತ ಹಳೆ ಬರೋದು ಯಾರ ಭೇಟಿ ಗೀಟಿ ಅದಾರ, ಮತ್ತ ದಾರ್ಯಾಗ ಮತ್ತ ನಮ್ಗ ಹೊಟ್ಟಿ ಮೇಲೆ ಕಾಲ್ ಕೊಡ್ತಾರ ಅವ್ರ.
ಹಿಡ್ಕೊರನ ದೊಡ್ಡ ಕ್ಯಾಂಡಿಡೇಟ್ ಹಿಡ್ಕೊರಿ ಹೋಗಿ ಅದನ್ನ.
ಹಿಡ್ಕೊಂಡ ಬರ್ತಾನೆ ಹಿಂದಿಂದ ಹಾಂಗ ಕರ್ಕೊಂಡ್ ಹೋಗೇ ಬರ್ತಾನೆ ಈಗ ಅವ್ರು.
ಹಾಂ ರೀ, ನಾ ಅವ್ರ ಕರ್ಕೊಂಡು ಮುಂದೆ ಹೋಗಿರ್ತಾನೆ, ಒಬ್ಬೊಬ್ರು ಸರ್ಕೊಂಡ್ ನಡ್ರಿ ನೀವು.
ಹಾ ಆಯ್ತ್ ಆಯ್ತ.
ಯಪ್ಪ ನಾಗೆ ಅವ್ರ ಕರ್ಕೊಂಡು ಹೋಗನಿ, ನಾ ಹಗರ್ಕ ಬಿಡು, ಹಗರ್ಕ ಅವ್ರನ್ನ ಮುಂದೆ ಸಾಗಿಸಿ ಬರ್ತಾನೆ.
ಹೋಗ್ತೀನಿ.
ಏನು ಅಜ್ಜ ಇದೆ, ಎಲ್ಲಿ ಹೋದ್ರ ಎಲ್ಲಾರು? ಪ್ರಚಾರ ಮಾಡಕ್ ಬಂದಾರ್ಲ, ಎಲ್ಲಿ ಹೋದ್ರ ಅವ್ರು?
ತಡ್ರಿ ಸರ. ಮತ್ ನೀವು ಕೊಟ್ಟಿದ್ರಲ್ಲ ಇದದು ಸ್ವಲ್ಪ ಹೋಗ್ಯಾವಟ್ಟ ಎಣ್ಣೆ ಹೊಡ್ಕೊಂಡ್ ಬರ್ತಾರ.
ಅಲ್ಲ, ಎಲ್ಲಾ ಪ್ರಚಾರ ಮುಗಿದ್ಮ್ಯಾಲ ಮಾಡಿದ್ರ ಹಾಕಿದಿಲ್ಲ.
ಇಂತ ದೊಡ್ಡ ಬಿಸಿಲಾಗ ಅಡ್ಡಾಡಬೇಕಂದ್ರ ಅವಕ್ಕ ಹುರುಪ್ಬೇಕ ಬ್ಯಾಡ್ರಿ?
ಏನ್ ಬಿಡಜ್ಜ, ನೀ ಎಲ್ಲಾ ರೊಕ್ಕ ತಗೊಂಡ್ ಹಿಂಗೆಲ್ಲಾ ಮಾಡ್ಬಾರ್ದು.
ಒಣಗಿದ ಉಪ್ಪನಂಗ್ ಮಾಡ್ಬೇಕಂತ ಮಾಡ್ರಿ ನಾವನ್ನ. ಏನ್ರಿ ಮತ್ ಬರೋಣ ಬೇಡ, ಮತ್ ಹಿಂಗ ಅನ್ನಾಕತ್ತೀರಿ ನೀವು?
ಏ, ಹಂಗ ಅನ್ಬೇಡಪ್ಪ, ನೀ ಮತ್ ಬರ್ಬೇಕ್ ನೀ.
ಅದ ಅದಕ್ಕಂತ ಏನ್ರಿ ಮತ್ ಬಿಸಿಲೈತಿ, ಸ್ವಲ್ಪ ಮಾಡ್ತಾವು, ತಿಂದ್ ಬರ್ತಾವು. ಬರ್ರಿ, ನಾ ಅದನ್ನ ಬರ್ರಿ, ಇಲ್ಲ ಹೋಗು ನಡ್ರಿ.
ಹಾ.
ಬರ್ರಿ ಬರ್ರಿ, ಹೋಗುನ್ ಬರ್ರಿ, ನಡ್ರಿ ನಡ್ರಿ.
ಹಾಕಾಕ್ಪ, ನೀನ ಜೈಕಾರ ಹಾಕ, ನೀ ಒಬ್ಬ ಅದಿಯಲ್ಲ.
ಮೂಲಂಗಿ ಮಾಲಿಂಗ ಅವ್ರಿಗೆ ಜೈ, ಮೂಲಂಗಿ ಮಾಲಿಂಗ ಅವ್ರಿಗೆ ಜೈ, ಮೂಲಂಗಿ ಮಾಲಿಂಗ ಅವ್ರಿಗೆ.
ಏನ್ ಈ ಮುದ್ಕುಂದು ವಾಸ್ ಬರುವಲ್ದನ? ಅಲ್ಲ, ಇವ್ರಂದ್ರ ನನ್ ಕೈಯಾಗ ಮೂಲಂಗಿ ಕೊಟ್ಟ ಕಾಸ್ ತಾವು ಓಡೋಗ್ಬಿಟ್ರ. ಏ, ಬರಬ್ಬರ ಆಲಿಲ್ಪ ಇದ್ ಪ್ರಚಾರ. ನನ್ ಮೂಲಂಗಿ ನಾನ ಹಿಡ್ಕೊಂಡ್ ಹೋಗೋದ್ ಆತಲ್, ಬಾಳೆ ರೊಕ್ಕ ತಿಂದ್ ಹಂಗ ಹೋಗ್ಬಿಟ್ರ ನೋಡು. ಮೂಲಂಗಿಗೆ ಜೈ, ಮೂಲಂಗಿಗೆ ಜೈ, ಜೈ ಮೂಲಂಗಿಗೆ ಜೈ.
ಎಲ್ರಿಗೂ ನಮಸ್ಕಾರ. ಈ ನಮ್ಮ ದೊಡ್ಡಣ್ಣ vs ಮಾಲಿಂಗ ಚುನಾವಣಾ ಕಾಮಿಡಿ ಶೋ ಮನೋರಂಜನೆಗಾಗಿ ಮಾತ್ರ. ದಯವಿಟ್ಟು ಇದನ್ನು ಮನೋರಂಜನೆಗಾಗಿ ಮಾತ್ರ ನೋಡಬೇಕು. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಆದರೆ ಚುನಾವಣಾ ದಿವಸ ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ಹಕ್ಕಾದಂಥ ಮತದಾನವನ್ನು ಮಾಡಬೇಕು. ಯಾಕಂದ್ರೆ ನೀವು ಮಾಡಲಿಲ್ಲ ಅಂದ್ರೆ, ಹಕ್ಕು ಚಲಾಯಿಸಲಿಲ್ಲ ಅಂದ್ರೆ ನಿಮ್ಮ ಆಯ್ಕೆ ವ್ಯಕ್ತಿ ತಪ್ಪಿ ಹೋಗ್ಬಿಡ್ತಾನೆ. ಅದಕ್ಕಾಗಿ ದೇಶದ ಭವಿಷ್ಯಕ್ಕಾಗಿ ಪ್ರತಿಯೊಬ್ಬರೂ ಮತದಾನ ಮಾಡಬೇಕಾಗಿ ವಿನಂತಿ.